ಮೊದಲಿಗೆ ನಾನು ಹೇಳೋದೇನೆಂದರೆ, ನಮ್ಮ ಕನ್ನಡ ಸಿನಿಮಾನ ಥಿಯೇಟರ್ನಲ್ಲಿ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ. ದಯವಿಟ್ಟು ಯಾರೇ ಆದರೂ ಸರಿ, ಒಂದು ಸಿನಿಮಾ ಹಿಂದೆ ನೂರಾರು ಜನದ ಪರಿಶ್ರಮ ಇರುತ್ತೆ. ಆ ಪರಿಶ್ರಮಕ್ಕಾದರೂ ಸಿನಿಮಾನ ಥಿಯೇಟರ್ನಲ್ಲಿ ನೋಡಿ ಎಂದು ಕೇಳ್ಕೊಳ್ತಾ ಈ ಸಿನಿಮಾ ಬಗ್ಗೆ ಮಾತಾಡೋಣ ಬನ್ನಿ. ವಾಮನ ಕನ್ನಡ ಸಿನಿಮಾ. ಆ್ಯಕ್ಚುಲಿ ನಾನು ಸಿನಿಮಾ ರಿಲೀಸ್ ಆಗಿದ್ದ ದಿನಾನೇ ಸಿನಿಮಾ ನೋಡ್ತಿದ್ದೆ. ಆದರೆ ಏನೋ ಕಾರಣಾಂತರದಿಂದ ಇಂದು ನಾನು ಸಿನಿಮಾ ನೋಡೋ ಥರ ಆಯಿತು. ಇನ್ನು ಸ್ಟಾರ್ ಕ್ಯಾಸ್ಟ್ ವಿಚಾರಕ್ಕೆ ಬಂದರೆ ಧನ್ವೀರ್ ಅವ್ರ ಬಗ್ಗೆ ಮಾತಾಡೋಂಗಿಲ್ಲ, ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ರೇಷ್ಮಾ ಅವರು ಧನ್ವೀರ್ ಅವ್ರ ಜೋಡಿಯಾಗಿ ತುಂಬ ಚೆನ್ನಾಗಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ವಿಲನ್ಸ್ ಪಾತ್ರದಲ್ಲಿ ಸಂಪತ್ ರಾಜ್ ಮತ್ತು ಆದಿತ್ಯ ಮೆನನ್ ಅವರು ಅವರವರ ಪಾತ್ರಕ್ಕೆ ಸರಿಯಾಗಿ ಜೀವ ತುಂಬಿದ್ದಾರೆ. ಉಳಿದಂತೆ Achyuth Raju, Tara madam, Avinash, petrol Prasanna, Shivaram KR Pete, cockroach ಸುಧಿಯವರು ಇತ್ಯಾದಿ ಇವರೆಲ್ಲ ಅವರವರ ಪಾತ್ರನ ಸರಿಯಾಗಿ ನಿಭಾಯಿಸಿದ್ದಾರೆ. ವಾಮನ ಈ ಸಿನಿಮಾ ಬಗ್ಗೆ ಒಂದೇ ಮಾತಲ್ಲಿ ನನ್ನ ಪರ್ಸ್ನಲ್ಲಾಗಿ ಹೇಳಬೇಕು ಅಂದರೆ ಒಂದು ಆವ್ರೇಜ್ ಸಿನಿಮಾ ಅನ್ನಿಸ್ತು. ಏಕೆಂದರೆ ಡೈರೆಕ್ಟರ್ ಶಂಕರ್ ರಾಮನ್ ಅವರು ಹೇಳಿರೋ ಸ್ಟೋರಿ ಏನೂ ಹೊಸ್ತು ಅನ್ನಿಸ್ಲಿಲ್ಲ. ಆದರೆ ಸಿನಿಮಾ ಮಾತ್ರ 2 ಗಂಟೆ 14 ನಿಮಿಷ ಇದೆ. ಈ 2 ಗಂಟೆ 14 ನಿಮಿಷದಲ್ಲೂ ಯಾವುದೇ ಥರ ಬೋರ್ ಎನ್ನೋ ರೀತಿ ಇಲ್ಲ. ಸಿನಿಮಾ ಬಗ್ಗೆ ಸ್ಟೋರಿ ಬಗ್ಗೆ ಏನೇ ನೋಡಿರೋ ಥರ ಇದ್ದರೂ ಒಂದಾದ ಮೇಲೆ ಒಂದು ಸಸ್ಪೆನ್ಸ್ ಇದೆ. ಸಿನಿಮಾದಲ್ಲಿ ಬರೋ ಒಂದೊಂದು ಸೀನಲ್ಲೂ ಸಸ್ಪೆನ್ಸ್ ಇದೆ. ಅದು ನನಗೆ ತುಂಬ ಇಷ್ಟ ಆಯಿತು. ಸಿನಿಮಾದಲ್ಲಿ 3 ಸಾಂಗ್ ಇದೆ. ಈ 3 ಸಾಂಗು ಕರೆಕ್ಟ್ ಟೈಮಿಗೆ ಬರುತ್ತೆ. ಮ್ಯೂಸಿಕ್ ಡೈರೆಕ್ಟ್ರು ಅಜನೀಶ್ ಲೋಕನಾಥ್ ಅವರು ಒಂದೊಳ್ಳೆ ಮ್ಯೂಸಿಕ್ ಕೊಟ್ಟವ್ರೆ, ಅವ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ಇನ್ನು ಸಿನಿಮಾ ಬಗ್ಗೆ ನೆಗೆಟಿವು ಹೇಳೋ ಅಂಥದ್ದು ಏನು ಅಂಥದ್ದೇನು ನೆಗೆಟಿವ್ ಇಲ್ಲ. ಅಂದರೆ ಸಿನಿಮಾ 2 ಅವರ್ 14 ನಿಮಿಷ ಎಂಟರ್ಟೈನ್ಮೆಂಟಾಗಿ ಇದೆ. ಆದ್ರೂ ಈ ಸಿನಿಮಾನ ಅತೀ ಹೆಚ್ಚು ನೋಡೋರಿಗೆ ಮಾತ್ರ ಈ ಸಿನಿಮಾ ಏನೋ ಒಂದು ನೋಡಿರೋ ಸಿನಿಮಾ ಅನಿಸುತ್ತೆ ಹೊರತು ಯಾವುದೇ ಥರ ಬೋರಾಗೋ ಸಿನಿಮಾ ಅಂತೂ ಅಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ನೆಗೆಟಿವ್ ಅಂದರೆ ಸಿನಿಮಾನ ನೋಡಿರೋದೇ ಅದೇ same to same fight, songs same ಇದೇ ಥರ ಬರುತ್ತೆ ಅನಿಸುತ್ತೆ. ಆದರೆ ಸಿನಿಮಾ ಮಾತ್ರ ತುಂಬ ಚೆನ್ನಾಗಿದೆ. ಕೊನೆಯದಾಗಿ ನಾನು ಹೇಳೋದೊಂದೇ, ಈ ಸಿನಿಮಾಗಾಗಿ ಕೆಲಸ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸು, ಟೀಮ್ ಕ್ಯಾಮ್ರಾಗೆ ಅಸಿಸ್ಟೆಂಟ್ಸು, ಲೈಟ್ ಮ್ಯಾನ್ಗಳು, ಮೇಕಪ್ ಅವರು, ಫೈಟವರು, ಫೈಟ್ಗೆ ಅಸಿಸ್ಟೆಂಟ್ಸು, ಪ್ರತಿಯೊಬ್ರಿಗೂ ಈ ಸಿನಿಮಾಯಿಂದ ಒಳ್ಳೆಯದಾಗಲಿ.
ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ಪ್ರತಿಯೊಬ್ಬ ಕನ್ನಡ ಅಭಿಮಾನಿಗಳು ಕನ್ನಡ ಸಿನಿಮಾವನ್ನು ಆದಷ್ಟು ಥಿಯೇಟರ್ನಲ್ಲೇ ನೋಡಿ ಸಹಕರಿಸಿ ಎಂದು ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ.